Hello friends, welcome back to our channel. ಸ್ನೇಹಿತರೆ, ಇವತ್ತಿನ ನಮ್ಮ ಈ ವಿಡಿಯೋದಲ್ಲಿ ತುಂಬ ಸ್ಪೆಷಲ್ ಸ್ಟೋರಿಯ ಬಗ್ಗೆ ಹೇಳ್ತಾ ಇದ್ದೀನಿ. ಹೌದು, ಸುಧಾರಾಣಿಯವರ ಮಗಳ ಕುರಿತಾದ ಒಂದು ಅಪ್ಡೇಟ್ ಬಂದಿದ್ದು, ಸುಧಾರಾಣಿಯವರು ಹೊಸ ಕ್ಷೇತ್ರಕ್ಕೆ ಎಂಟ್ರಿ ಕೊಟ್ಟಿದ್ದಾರಂತೆ. ಚಿತ್ರರಂಗಕ್ಕೆ ಅವರು ಎಂಟ್ರಿ ಕೊಡ್ತಾರೆ ಅಂತ ಅಂದುಕೊಂಡಿದ್ದವರಿಗೆ ಇದೀಗ ನಿರಾಸೆ ಮೂಡಿದ್ದು, ಸುಧಾರಾಣಿಯವರ ಮಗಳು ಚಿತ್ರರಂಗದಲ್ಲಿ ಗುರುತಿಸ್ಕೊಳ್ತಿಲ್ಲ. ಹಾಗಾದರೆ ಚಿ ಹಾಗಾದರೆ ಸುಧಾರಾಣಿಯವರ ಮಗಳು ಈಗ ಹೇಗಿದ್ದಾರೆ, ಯಾವ ಕ್ಷೇತ್ರದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ, ಎಲ್ಲವನ್ನ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಸುಧಾರಾಣಿಯವರು ಸದ್ಯ ಸೀರಿಯಲ್ಗಳಲ್ಲಿ ಬ್ಯುಸಿಯಾಗಿದ್ದಾರೆ ಅಂತ ಹೇಳಬಹುದು. ಹಿರಿಯ ನಟಿಯಾಗಿ ಗುರುತಿಸಿಕೊಂಡಿರ್ತಕ್ಕಂಥ ಸುಧಾರಾಣಿಯವರು ಸದ್ಯ ಕಿರುತೆರೆ ಲೋಕಕ್ಕೆ ಎಂಟ್ರಿ ಕೊಟ್ಟಿದ್ದು, ಅಲ್ಲೂ ಕೂಡ ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಿದ್ದಾರೆ. ಅದರ ಜೊತೆ ಜೊತೆಗೆ ಫ್ಯಾಮಿಲಿಗೂ ಕೂಡ ತುಂಬಾ ಸಮಯವನ್ನು ಕೊಡ್ತಕ್ಕಂಥ ಇವರು ಗಂಡ ಹಾಗೂ ಮಗಳೊಟ್ಟಿಗೆ ಸಾಕಷ್ಟು ಸಮಯವನ್ನು ಕಳೀತಾರೆ ಅಂತ ಹೇಳಬಹುದು. ಅದರಲ್ಲೂ ಮಗಳೊಟ್ಟಿಗೆ ಜಾಲಿ ಮಾಡೋದು ಅಂತ ಅಂದರೆ ಇವರಿಗೆ ಹಬ್ಬ ಅಂತಲೇ ಹೇಳಬಹುದು. ಇದರ ಜೊತೆ ಜೊತೆಗೆ ಮನೆಯಲ್ಲಿ ಹಬ್ಬ ಹರಿದಿನಗಳನ್ನು ಮಗಳ ಜೊತೆಗೆ ಸೇರಿ ಮಾಡತಕ್ಕಂಥ ಇವರು ಮನೆಗೆ ಅಲಂಕಾರ ಮಾಡ್ಬೋದಿರಬಹುದು, ಮನೆಯಲ್ಲಿ ಹಬ್ಬದ ಅಡುಗೆಯನ್ನು ತಯಾರಿಸೋದಿರಬಹುದು, ಎಲ್ಲವನ್ನ ಕೂಡ ಮಗಳು ನಿಧಿಯೊಟ್ಟಿಗೆ ಮಾಡ್ತಾರೆ. ಇನ್ನು ಅಮ್ಮನಂತೆ ಮಗಳು ಕೂಡ ಕನ್ನಡ ಇಂಡಸ್ಟ್ರಿಗೆ ಬರಬಹುದು ಅನ್ನೋ ನಿರೀಕ್ಷೆ ಇತ್ತು. ಜೂನಿಯರ್ ಸುಧಾರಾಣಿಯನ್ನ ಹೊತ್ತು ಮೆರೆಸೋದಕ್ಕೆ ಅಭಿಮಾನಿಗಳು ಕೂಡ ಕಾಯ್ತಾ ಇದ್ರು. ಆದರೆ ಸುಧಾರಾಣಿಯವರ ಮಗಳು ಇಂಡಸ್ಟ್ರಿಗೆ ಬರ್ತಾರೆ, ಆ್ಯಕ್ಷನ್ ಕಟ್ ಹೇಳೋಕೆ ಸಾಕಷ್ಟು ಜನ ಕೂಡ ಕಾಯ್ತಾ ಇದ್ರು. ಆದರೆ ಇದೀಗ ಎಲ್ಲವೂ ಕೂಡ ಉಲ್ಟಾಗಿದ್ದು, ನಟನ ಕ್ಷೇತ್ರವನ್ನು ಬಿಟ್ಟಿರ್ತಕ್ಕಂಥ ನಿಧಿಯವರು ವಕೀಲಿ ವೃತ್ತಿಯನ್ನು ಮಾಡಲಿಕ್ಕೆ ತಮ್ಮ ಪಯಣವನ್ನು ಬೆಳೆಸಿದ್ದಾರೆ. ಹೌದು, ಸುಧಾರಾಣಿಯವರ ಮಗಳು ಆ್ಯಕ್ಟರ್ ಆಗಲಿಲ್ಲ, ಬದಲಿಗೆ ಲಾಯರ್ ಆಗ್ತಿದ್ದಾರೆ. ಸುಧಾರಾಣಿ ಹಾಗೂ ಶ್ರುತಿ ಅವರ ಮಕ್ಕಳು ಇಂಡಸ್ಟ್ರಿಗೆ ಬರ್ತಾರೆ ಅಂತ ಅಭಿಮಾನಿಗಳು ಕಾತುರದಿಂದ ಕಾಯ್ತಿದ್ರು. ಯಾಕಂತ ಅಂದರೆ ಮಾಲಾಶ್ರೀ ಅವರ ಮಗಳು ಆರಾಧನಾ ರಾಮ್ ಇದೀಗ ಇಂಡಸ್ಟ್ರಿಗೆ ಎಂಟ್ರಿ ಕೊಟ್ಟಿದ್ದು, ಸ್ಟಾರ್ ನಟನೊಟ್ಟಿಗೆ ಮಾಡ್ತಕ್ಕಂಥ ಸಿನಿಮಾ ಕೂಡ ಸಾಕಷ್ಟು ಸೌಂಡ್ ಮಾಡಿ ಇದೀಗ ದರ್ಶನ್ ಅವರ ಒಟ್ಟಿಗೆ ಸಿನಿಮಾವನ್ನು ಮಾಡಿ ಒಂದಷ್ಟು ಹೆಸರನ್ನು ಮಾಡಿದ್ರು. ಅದರಂತೆ ಮಾಲಾಶ್ರೀ ಅವರ ಮಗಳಂತೆ ಸುಧಾರಾಣಿ ಹಾಗೂ ಶ್ರುತಿಯವರ ಮಕ್ಕಳು ಕೂಡ ಇಂಡಸ್ಟ್ರಿಗೆ ಬರ್ತಾರೆ ಅನ್ನುವಂತಹ ಕಾತುರದಲ್ಲಿ ಅಭಿಮಾನಿಗಳು ಇದ್ರು. ಆದರೆ ಇದೀಗ ನಟಿ ಸುಧಾರಾಣಿಯವರ ಮಗಳು ಲಾಯರ್ ವೃತ್ತಿಯನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ಹೌದು, ಇದೀಗ ನಟಿ ಸುಧಾರಾಣಿಯವರು ನಿಧಿ ಈಗ ಲಾಯರ್ ಆಗಿದ್ದಾಳೆ, ಕನಸು ನನಸಾದ ದಿನ ಇದಾಗಿದೆ. ಮಗಳ ಯಶಸ್ಸನ್ನು ಸುಧಾರಾಣಿಯವರು ಸಂಭ್ರಮಿಸಿದ್ದು, ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಅವರು ಫೋಟೋವೊಂದನ್ನು ಹಂಚಿಕೊಂಡು ಅಭಿನಂದನೆ ಸಲ್ಲಿಸಿದ್ದಾರೆ. ಸುಬ್ಬಿಕುಟ್ಟಿ ಯಶಸ್ಸನ್ನು ಸಂಭ್ರಮಿಸಿದ್ದಾರೆ. ಇನ್ನಷ್ಟು ಎತ್ತರಕ್ಕೆ ಬೆಳೆಯಲಿ ಅಂತ ಮಗಳಿಗೆ ಹಾರೈಸಿದ್ದು, ಪುಟ್ಟ ಮಗು ನೋಡ್ ನೋಡ್ತಲೇ ಈಗ ಲಾಯರ್ ಅಂದರೆ ತಾಯಂದಿರಿಗೆ ಇದಕ್ಕಿಂತ ಸಂಭ್ರಮ ಬೇಕಾ ಹೇಳಿ ಅಂತ ಸುಧಾರಾಣಿ ಕೂಡ ಹೆಮ್ಮೆ ಪಡ್ತಾ ಇದ್ದು, ಇದನ್ನು ಇನ್ಸ್ಟಾಗ್ರಾಮ್ನಲ್ಲಿ ಹಂಚಿಕೊಂಡು ಮಗಳ ಯಶಸ್ಸನ್ನು ಅಭಿಮಾನಿಗಳಿಗೂ ಕೂಡ ತಿಳಿಸಿದ್ದಾರೆ. ಇದೀಗ ಶ್ರೀರಸ್ತು ಶುಭಮಸ್ತು ಧಾರಾವಾಹಿಯಲ್ಲಿ ಸುಧಾರಾಣಿಯವರು ತಮ್ಮ ನಟನೆಯ ಮೂಲಕ ಮತ್ತಷ್ಟು ಛಾಪು ಮೂಡಿಸ್ತಿದ್ದಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.